ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ತಂದೆಯ ದೇವರು ಮುಂಜಾನೆಯ ಸಮಯದಲ್ಲಿ ಮತ್ತೊಂದು ಆವೃತ್ತಿ ನಮ್ಮನ್ನು ಜೀವಂತವಾಗಿ ಉಳಿಸಿ, ಜೀವಿತರ ಪಟ್ಟಿಯಲ್ಲಿ ಎಣಿಸಿ ದೇವರ ವಾಕ್ಯಗಳನ್ನು ಧ್ಯಾನ ಮಾಡುವಂಥ ಅವಕಾಶ ಒದಗಿಸಿಕೊಟ್ಟಿದ್ದಕ್ಕಾಗಿ ಆತನಿಗೆ ಸ್ತೋತ್ರ ಸಲ್ಲಿಸುತ್ತಾ ಈ ದಿನದ ಪರಲೋಕ ಮನ್ನವನ್ನು ಧ್ಯಾನ ಮಾಡೋಣ. ಅಕ್ಟೋಬರ್ ಹದಿನಾರನೇ ತಾರೀಕು. ಆತನು ಬಿರುಗಾಳಿಯನ್ನು ಶಾಂತಪಡಿಸಿದನು. ಕೀರ್ತನೆ ನೂರ ಏಳು ಇಪ್ಪತ್ತ ಒಂಬತ್ತನೇ ವಚನ. ಇಂದಿನ ದಿನಗಳಲ್ಲಿ ನಾವು ಮಾನವ ಜನಾಂಗದ ಭಾವೋದ್ರೇಕ ಮತ್ತು ವಿರೋಧಗಳ ಮಧ್ಯದಲ್ಲಿ ಕರ್ತನ ಕಾರ್ಯವನ್ನು ಪ್ರತಿನಿಧಿಸುವರಾಗಿದ್ದೇವೆ. ಕೆಲವು ಸಂದರ್ಭಗಳಲ್ಲಿ ನಾವು ಅಂಜಿದರೂ ನಮ್ಮ ಕರ್ತನಲ್ಲಿಟ್ಟಿರುವಂಥ ನಂಬಿಕೆಯಿಂದ ಕರ್ತನು ನಮ್ಮ ಸಂಗಡ ಎಲ್ಲ ಸಂದರ್ಭಗಳಲ್ಲಿಯೂ ನಮ್ಮೊಂದಿಗೆ ದೋಣಿಯಲ್ಲಿದ್ದು ಆತನ ಅತ್ಯಧಿಕವಾದ ಶಕ್ತಿಯಿಂದ ಲೋಕದ ಸಾಂಕೇತಿಕ ಬಿರುಗಾಳಿಯನ್ನು ತಕ್ಕ ಸಮಯದಲ್ಲಿ ಶಾಂತಗೊಳಿಸುವನು. ಇದು ಆಶ್ಚರ್ಯಕರವಾದದ್ದೇನೂ ಅಲ್ಲ. ಒಮ್ಮೊಮ್ಮೆ ಕತ್ತಲೆಯು ನಮ್ಮ ಮುಂದಿದೆ ಎಂಬುದಾಗಿ ನಮಗೆ ಗೋಚರವಾಗಿ ಸಾಂಕೇತಿಕವಾದ ಭಯಂಕರವಾದಂಥ ಬಿರುಗಾಳಿ ಬೀಸುವಾಗ ಅನೇಕರು ಹೆದರಿ ನಡುಗುತ್ತಾ ಕೂಗಿಕೊಳ್ಳುವರು. ಹೀಗಿರುವಲ್ಲಿ ನಾವು ಈಗಿನ ಕಾಲದಲ್ಲಿ ನಮಗಾಗುವಂಥ ಈ ಉತ್ಕೃಷ್ಟ ಅನುಭವಗಳ ಮೂಲಕ ಪಾಠ ಕಲಿತು ನಮ್ಮ ನಂಬಿಕೆಯನ್ನು ಕಾಪಾಡಿಕೊಳ್ಳೋಣ. ಆಗ ಇಂತಹ ಕಾರ್ಗತ್ತಲೆಯ ಸಮಯದಲ್ಲಿಯೂ ನಾವು ಎದೆಗುಂದದೆ ಕರ್ತನಲ್ಲಿ ಸಂತೋಷ ಪಡೋಣ. ಕರ್ತನು ನಮ್ಮ ತನ್ನ ಅತ್ಯಮೂಲವಾದ ರಕ್ತ ಸುರಿಸಿ ಪ್ರೀತಿಯಿಂದ ನಮ್ಮನ್ನು ಕೊಂಡುಕೊಂಡಿರುವುದರಿಂದ ನಾವು ಮೋಶೆಯ ಹಾಡನ್ನು ಮತ್ತು ಯಜ್ಞದ ಕುರಿಯಾದ ಆತನ ಹಾಡನ್ನು ಹಾಡುತ್ತಾ ಸಂತೋಷ ಪಡೋಣ. ಕ್ರಿಸ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಮಾನವ ಜನಾಂಗ ಸಾಂಕೇತಿಕ ಬಿರುಗಾಳಿ ಎದ್ದಿರುವುದನ್ನು ತನ್ನ ಜೀವನದ ಅನುಭವಗಳಲ್ಲಿ ಕಂಡುಕೊಂಡಿದ್ದೇವೆ. ಇವುಗಳಲ್ಲಿ ಮಾನವ ಜನಾಂಗಕ್ಕಾಗಿರುವಂಥ ಪಾಪದ ಅನುಭವಗಳು, ಪುರಾತನ ಪಿತೃಗಳು ಹಾಗೂ ಯೌವನಸ್ಥ ಯೋಗ್ಯರು, ಇಸ್ರಾಯೇಲರು, ಚಿಕ್ಕ ಹಿಂಡು ಮತ್ತು ಮಹಾಸಮೂಹಗಳೆಲ್ಲರೂ ಆಗಿರುವಂಥ ಅನುಭವಗಳು ಇವುಗಳಲ್ಲಿ ಸೇರಿವೆ. ಇವೆಲ್ಲವುಗಳು ಪೂರ್ಣಗೊಂಡ ಮೇಲೆ ಕರ್ತನು ತನ್ನ ಸಾಂಕೇತಿಕ ಬಿರುಗಾಳಿಯನ್ನು ಶಾಂತಪಡಿಸ್ತಾರೆ. ಈ ವಾಕ್ಯದಲ್ಲಿ ಬಂದಿರುವಂಥ ಬಿರುಗಾಳಿ ಹಿಂದೆಂದೂ ಬರದೆ ಮುಂದೆಯೂ ಬರದೇ ಇರುವಂಥ ಮಹಾಸಂಕಟ ಕಾಲಕ್ಕೆ ಅದು ಹೋಲಿಕೆಯಾಗಿದೆ. ಮಾನವ ನಿರ್ಮಿತ ಸಂಸ್ಥೆಗಳೆಂಬ ಹಡಗುಗಳು ಈ ಭಯಂಕರವಾದ ಸಾಂಕೇತಿಕ ಬಿರುಗಾಳಿಯಲ್ಲಿ ಮುಳುಗೋಗ್ತವೆ. ಅದರಲ್ಲಿ ಪ್ರಯಾಣ ಮಾಡುತ್ತಿರುವ ಪ್ರಯಾಣಿಕರು, ನಡೆಸುತ್ತಿರುವ ನಾವಿಕರು, ಅಧಿಕಾರಿಗಳು ಇವೆಲ್ಲರೂ ಅರಾಜಕತೆ ಎಂಬ ಅಲೆಗಳ ಅಡಿಯಲ್ಲಿ ಮುಳುಗಿ ನಾಶವಾಗ್ತಾರೆ. ಎಲ್ಲರೂ ಈ ಬಿರುಗಾಳಿಯು ನಂತರ ಶಾಂತರ ವಾತಾವರಣದಲ್ಲಿ ಕ್ರಿಸ್ತನ ಸಾವಿರ ವರ್ಷದ ಆಳ್ವಿಕೆಯಲ್ಲಿ ಸಂತೋಷ ಪಡ್ತಾರೆ ಎಂಬುದಕ್ಕಾಗಿ ನಮಗೆ ಚೆನ್ನಾಗಿ ಗೊತ್ತಿದೆ. ಆದ್ದರಿಂದ ಕ್ರಿಸ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಈ ಒಂದು ಸಾಂಕೇತಿಕ ಬಿರುಗಾಳಿಯ ಬಗ್ಗೆ ಇಲ್ಲಿ ಮಾತಾಡ್ತಾ ಇದ್ದಾರೆ. ಅಂದರೆ ಲೋಕದಲ್ಲಿ ನಮ್ಮ ಜೀವಿತದಲ್ಲಿ ಬಿರುಗಾಳಿ ಬೀಸುವಾಗ ಕಷ್ಟಗಳು, ಬಿರುಗಾಳಿ ಅಂದರೆ ಸಾಂಕೇತಿಕವಾಗಿ ಅನೇಕ ಕಷ್ಟ, ಚಿಂತೆ, ದುಃಖಗಳು, ಸಮಸ್ಯೆಗಳು ಮನುಷ್ಯರನ್ನ ಕಾಡ್ತವೆ. ಅದರಲ್ಲಿ ಪ್ರತಿಯೊಬ್ಬರಿಗೂ, ದೇವರ ಮಕ್ಕಳು ಪ್ರತಿಯೊಬ್ಬರಿಗೂ ಸಹಿತ ಎಲ್ಲರ ಮೇಲೆ ಬರುವಂಥದ್ದಾಗಿದೆ. ಆದರೆ ಆ ಬಿರುಗಾಳಿಯನ್ನು ಶಾಂತಪಡಿಸುವುದು ಅಂದರೆ ಅರ್ಥ ಏನು? ಯಾಕೆ ಶಾಂತಪಡಿಸ್ತಾರೆ? ಎಲ್ಲರನ್ನೂ ಶಾಂತಪಡಿಸ್ತಾರ ಅನ್ನುವಂಥದ್ದು ಮುಖ್ಯವಾದಂಥ ವಿಷಯ. ತನ್ನ ಭಕ್ತರನ್ನು ಆತನು ಎಂದಿಗೂ ಕೈ ಬಿಡುವುದಿಲ್ಲ. ಈಗ ಒಂದು ಎತ್ತ ತಾಯಿ ತನ್ನ ಮಲೆಕೂಸನ್ನು ಮರೆತಾಳು, ನಾನಾದರೂ ನಿನ್ನನ್ನು ಮರೆಯನು, ನಿನ್ನ ಅಂಗೈಗಳಲ್ಲಿ ನಾನು ಗೆರೆಗಳನ್ನಾಗಿ ಚಿತ್ರಿಸಿಕೊಂಡಿದ್ದೇನೆ ನಿನ್ನನ್ನು ಎಂಬುದಾಗಿ ದೇವರ ವಾಕ್ಯಗಳು ನಮ್ಮನ್ನು ಸ್ಪಷ್ಟಪಡಿಸ್ತೇವೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಯಾವ ರೀತಿಯಲ್ಲಿ ಆದರೂ ಬಿರುಗಾಳಿಗಳು ದೇವರ ಮಕ್ಕಳನ್ನು ಮುಟ್ಟುತ್ತವೆ. ಆದರೆ ಏಕೆ ಮುಟ್ಟುತ್ತವೆ ಎಂಬುದಾಗಿ ನಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ. ಆತನು ನಮ್ಮನ್ನು ಪರೀಕ್ಷೆ ಮಾಡಲಿಕ್ಕೆ ಇವೆಲ್ಲವನ್ನು ಪರ್ಮಿಷನ್ ಕೊಡ್ತಾರೆ, ಅಥವಾ ನಾವು ತಪ್ಪು ಮಾಡಿದಾಗ ನಮ್ಮನ್ನು ಶಿಕ್ಷೆಗೋಸ್ಕರ ಇವು ಬರ್ತವೆ ಎಂಬುದಾಗಿ ನಾವು ನೋಡ್ತೀವಿ. ಉದಾಹರಣೆಗಳನ್ನು ನೋಡುವಾಗ ಯೋಬನ ಜೀವಿತದಲ್ಲಿ ದೊಡ್ಡ ಬಿರುಗಾಳಿ ಎದ್ದಿತು ಎಂಬುದು ನಮ್ಮೆಲ್ಲರಿಗೂ ತಿಳಿದಂಥ ವಿಷಯವಾಗಿದೆ. ಏಕೆಂದರೆ ಆತನು ಎಂಥ ನೀತಿವಂತನಾಗಿದ್ದನು, ಎಷ್ಟು ದೇವರಲ್ಲಿ ನಂಬಿಕೆ ಇಟ್ಟಿದ್ದನು, ಎಂಥ ನಿಸ್ವಾರ್ಥವಾದಂಥ ಕಲ್ಮ ನಿಷ್ಕಲ್ಮಶವಾದಂಥ ಪ್ರೀತಿ, ಯಥಾರ್ಥತ್ವ ಆತನ ಹೃದಯದಲ್ಲಿ ಇತ್ತು. ದೇವರ ಮೇಲಿಟ್ಟಂಥ ನಂಬಿಕೆ, ಕುಂದಿ ಹೋಗದಂಥ ನಂಬಿಕೆ, ಬಿದ್ದು ಹೋಗದಂಥ ನಂಬಿಕೆ. ಲೋಕವೆಲ್ಲ ಕೈ ಬಿಟ್ಟರು, ಹೆಂಡತಿ ಮಕ್ಕಳು ಕೈ ಬಿಟ್ಟರು, ಸ್ನೇಹಿತರು ಕೈ ಬಿಟ್ಟರು, ಆಸ್ತಿ ಅಂತಸ್ತು ಕೈ ಬಿಟ್ಟರು, ಆತನ ನಂಬಿಕೆಯನ್ನು ತ್ಯಜಿಸಲಿಲ್ಲ. ಅಂಥ ದೃಢವಾದಂಥ ಪ್ರೀತಿ ಜಗತ್ತಿಗೆ ತಿಳಿಯಪಡಿಸುವುದಕ್ಕಾಗಿ, ಆತನಲ್ಲಿರುವಂಥ ಸತ್ಯವನ್ನು ಪ್ರಕಾಶಪಡಿಸುವುದಕ್ಕಾಗಿ ದೇವರು ಆತನನ್ನು ಪರೀಕ್ಷೆ ಮಾಡಿದರು. ಬಿರುಗಾಳಿಯನ್ನು ಆತನ ಜೀವಿತದಲ್ಲಿ ಎಬ್ಬಿಸಿದರು ಎಂಬುದಾಗಿ ನಾವು ನೋಡ್ತೀವಿ. ಯೋಬ ಐದನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ ನಾವು ನೋಡ್ತೀವಿ, ಆರು ಇಕ್ಕಟ್ಟುಗಳಿಂದ ನಿನ್ನನ್ನು ಬಿಡಿಸುವನಾಗಿದ್ದಾನೆ. ಆರು ಇಕ್ಕಟ್ಟುಗಳು ಅಂದರೆ ಆರು ರೀತಿಯಲ್ಲಿ ಇಕ್ಕಟ್ಟುಗಳು ಬಂದರು. ಅಲ್ಲೇ ಹೇಳ್ತಾರೆ, ಏಳನೇ ಇಕ್ಕಟ್ಟು ಉಂಟಾದರೂ ಯಾವ ಕೇಡು ನಿನಗೆ ಸಂಭವಿಸದು. ನೋಡಿ, ಏಳು ಎಂಬುದಾಗಿ ನಾವು ನೋಡುವಾಗ ಸತ್ಯವೇದದಲ್ಲಿ ಪರಿಪೂರ್ಣವಾದಂಥ ಅಂಕೆ ಎಂಬುದಾಗಿ ನಾವು ನೋಡ್ತೀವಿ. ಏಳು ಪರಿಪೂರ್ಣತೆಗೆ ಸಂಕೇತವಾಗಿದೆ, ಹೋಲಿಕೆಯಾಗಿದೆ. ಆದ್ದರಿಂದ ಕಂಪ್ಲೀಟ್ ಕಷ್ಟಗಳು, ಸಮಸ್ಯೆಗಳು ಎಷ್ಟೇ ಬಂದರೂ ನಿನ್ನನ್ನು ಕೇಡು ಮುಟ್ಟಕ್ಕಾಗಲ್ಲ. ಅಂದರೆ ಯೋಬನ ಜೀವಿತದಲ್ಲಿ ಅಷ್ಟು ರೀತಿಯಲ್ಲಿ ಕಂಪ್ಲೀಟ್ ಕಷ್ಟಗಳು ಬಂದರೂ ಆತನ ಪ್ರಾಣವನ್ನು ಟಚ್ ಮಾಡಲಿಕ್ಕಾಗಲಿಲ್ಲ ಸೈತಾನ. ಆದ್ದರಿಂದ ನಾವು ಧೈರ್ಯ, ನಂಬಿಕೆ, ವಿಶ್ವಾಸದಿಂದ ಇರೋಣ. ಆತನು ಬಿರುಗಾಳಿಯನ್ನು ಶಾಂತಪಡಿಸಲು ಸಮರ್ಥನಾಗಿದ್ದಾನೆ ಎಂಬುದಾಗಿ ನಾವು ನಂಬಿಕೆಯನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ದೇವರಿಗೆ ಸ್ತೋತ್ರ ಸಲ್ಲಿಸೋಣ. ಅದೇ ರೀತಿಯಲ್ಲಿ ಕೀರ್ತನೆ ಮೂವತ್ತ್ನಾಲ್ಕು ಹದಿಮೂರರಲ್ಲಿ ಹೇಳ್ತಾರೆ, ಕೆಟ್ಟತನಕ್ಕೆ ಹೋಗದಂತೆ ನಿನ್ನ ನಾಲಿಗೆಯನ್ನು ಬಿಗಿಯಾಗಿ ಹಿಡಿದುಕೊಳ್ಳಿ, ವಂಚನೆಯ ಮಾತುಗಳಿಗೆ ಬಿಡದೆ ನಿಮ್ಮ ತುಟಿಗಳನ್ನು ಹಿಡಿದುಕೊಳ್ಳಿ. ಇಲ್ಲಿ ತುಟಿಗಳ ಬಗ್ಗೆಯೂ ಬಿರುಗಾಳಿ ಬಗ್ಗೆ ಏನಪ್ಪ ಇದು ಅಂತ ವಾಕ್ಯಗಳನ್ನು ನಾವು ನೋಡ್ಬೋದು.
ಅಲ್ಲೇ ಹೇಳ್ತಾರೆ, ವಂಚನೆಯ ಮಾತುಗಳು ನಮ್ಮ ಮೇಲೆ ಬರ್ತವೆ. ಮೋಸಗಳು, ಮೋಸದ ಮಾತುಗಳು, ಸುಳ್ಳುಗಳು ನಮ್ಮ ಮೇಲೆ ಬರುವಾಗ ನಮ್ಮಲ್ಲಿಯೇ ಬಿರುಗಾಳಿ ಎದ್ದೇಳುವ ಸಾಧ್ಯತೆ ಇರ್ತದೆ. ಹಳೆಯ ಸೃಷ್ಟಿ ನಮ್ಮಲ್ಲಿ ಎದ್ದೇಳುತ್ತೆ. ಕೋಪ, ತಾಪ, ದ್ವೇಷ, ಅಸೂಯೆ ನಮ್ಮನ್ನು ಎಬ್ಬಿಸುತ್ತದೆ. ಏನೆಂದರೆ ನಮ್ಮಲ್ಲಿ ಕೋಪದ ಮಾತುಗಳನ್ನು ಆಡ್ಬೋದು, ದ್ವೇಷದ ಮಾತು, ಅಸೂಯೆ ಮಾತು, ದೇವರಿಗೆ ಇಷ್ಟವಾದಂಥ ಕೆಟ್ಟ ಮಾತುಗಳನ್ನು ಆಡುವಂಥ ಬಿರುಗಾಳಿ ಎದ್ದೇಳುತ್ತೆ. ಆದರೆ ದೇವರ ವಾಕ್ಯ ಯಾವ ರೀತಿಯಲ್ಲಿ ನಮ್ಮನ್ನು ಬಿರುಗಾಳಿಯನ್ನು ಶಾಂತಪಡಿಸ್ತದೆ ಎಂಬುದಾಗಿ ನೋಡುವಾಗ, ವಚನಗಳು, ದೇವರ ವಾಕ್ಯಗಳು ತನ್ನ ದೂತರನ್ನೋ ಎಂಬಂತೆ ನಮ್ಮನ್ನು ಕಳುಹಿಸಿ ಗುಣಪಡಿಸ್ತೇವೆ. ಏಕೆಂದರೆ ನೀನು ಬಹು ದಿವಸ ಬದುಕಿ ಸುಖವನ್ನು ಅನುಭವಿಸಬೇಕು. ಇಲ್ಲಿ ಕೀರ್ತನೆಯಲ್ಲಿ ಹೇಳ್ತಾರೆ, ಮೇಲಿನ ವಾಕ್ಯದಲ್ಲಿ ನಾವು ನೋಡುವಾಗ, ನಿನ್ನ ನಾಲಿಗೆಯನ್ನು ಬಿಗಿಯಾಗಿ ಹಿಡ್ಕೋ. ಇದು ನಮ್ಮನ್ನು ಎಚ್ಚರಿಸುವಾಗ, ದೇವರ ಆತ್ಮ ನಮ್ಮನ್ನು ಈ ರೀತಿಯಲ್ಲಿ ನಮ್ಮನ್ನು ಎಚ್ಚರಿಸುವಾಗ ನಾವು ಶಾಂತತೆಯನ್ನು ಕಾಪಾಡಿಕೊಳ್ಳುವ ರೀತಿಯಲ್ಲಿ ಆತನು ಬಿರುಗಾಳಿಯನ್ನು ಶಾಂತಪಡಿಸ್ತಾನೆ. ನಮಗೆದುರಾಗಿ ಬರುವಂಥ ಮಾತುಗಳಾಗ್ಬೋದು, ನಮ್ಮಿಂದಲೇ ಬರುವಂಥ ವಂಚನೆಯ ಮಾತುಗಳು, ಇವೆಲ್ಲ ಬಿರುಗಾಳಿಯನ್ನು ಎಬ್ಬಿಸುವಂಥ ಪರಿಸ್ಥಿತಿಯಲ್ಲಿ ಪರಿಸ್ಥಿತಿಯಲ್ಲಿ ನಮ್ಮನ್ನು ಆ ರೀತಿಯಾಗಿ ದೇವರು ಶಾಂತಗೊಳಿಸಲು ಸಮರ್ಥರಾಗಿದ್ದಾರೆ. ಆದ್ದರಿಂದ ನಾವು ಬಹುದಿವಸ ಬದುಕಿ ಸುಖವನ್ನು ಅನುಭವಿಸಬೇಕೆಂಬುದಾಗಿ ನಾವು ಇಷ್ಟಪಡುವುದಾದರೆ ನಮ್ಮ ತುಟಿಗಳನ್ನು ಬಿಗಿಯಾಗಿ ಹಿಡಿದುಕೊಳ್ಳೋಣ, ನಂಬಿಕೆಯನ್ನು ಕಾಪಾಡಿಕೊಳ್ಳೋಣ. ನಮಗೆ ದೇವರು ಶಾಶ್ವತವಾದಂಥ ನಿತ್ಯ ನಿರಂತರವಾಗಿರುವಂಥ ಸೌಭಾಗ್ಯವನ್ನು, ಪದವಿಯನ್ನು ಕೊಡುವುದು ಎಂಬುದಾಗಿ ನಾವು ಭಾವಿಸುವುದಾದರೆ ನಮ್ಮನ್ನು ನಾವು ಕಾಪಾಡಿಕೊಳ್ಳಬೇಕು, ತುಟಿಗಳನ್ನು ಬಿಗಿಯಾಗಿ ಹಿಡಿದುಕೊಳ್ಳಬೇಕೆಂಬುದಾಗಿ ನಾವು ನೋಡ್ತೇವೆ. ಮತ್ತು ಯೋಹಾನ್ ಬರೆದಂಥ ಸುವಾರ್ತೆ ಹದಿನಾರನೇ ಅಧ್ಯಾಯ ಮೂವತ್ತ್ಮೂರನೇ ವಾಕ್ಯದಲ್ಲಿ ಹೇಳ್ತಾರೆ, ಲೋಕದಲ್ಲಿ ಸಂಕಟ ಉಂಟು, ಧೈರ್ಯವಾಗಿರಿ, ನಾನು ಲೋಕವನ್ನು ಜಯಿಸಿದ್ದೀನಿ. ನೋಡಿ, ಯೇಸು ಕ್ರಿಸ್ತರು ಹೇಳ್ಬಿಟ್ರು, ಲೋಕದಲ್ಲಿ ಸಂಕಟ ಉಂಟಪ್ಪ. ಯಾಕೆ ಅಂತಂದರೆ ಹುಟ್ಟಿದ್ದ ಮನುಷ್ಯ ಪ್ರತಿಯೊಬ್ಬನೂ ಈ ಸಂಕಟಗಳನ್ನು ಅನುಭವಿಸಲೇಬೇಕು. ಅದು ಆದಾಮನಿಂದ ಬಿದ್ದು ಹೋಗಿರುವಂಥ ಅಪರಿಪೂರ್ಣವಾಗಿರುವಂಥ ದೇಹವಾಗಿದೆ, ಪಾಪ ತುಂಬಿದಂಥ ದೇಹವಾಗಿದೆ. ಈ ಒಂದು ದೇಹದ ಮುಖಾಂತರವಾಗಿ ಕಾಯಿಲೆ, ಚಿಂತೆ, ಕಷ್ಟ, ದುಃಖಗಳನ್ನು ಮಾನವನು ಅನುಭವಿಸಲೇಬೇಕು. ಏಕೆಂದರೆ ಹುಟ್ಟಿದ ಪ್ರತಿ ಮನುಷ್ಯನಿಗೂ ಮನುಷ್ಯನಿಗೆ ಬರದೆ ಮರಕ್ಕೆ ಬರುತ್ತಾ ಕಷ್ಟ ಎಂಬುದಾಗಿ ಅನೇಕರು ಹೇಳುವಂಥ ಮಾತುಗಳನ್ನು ಕೇಳಿದ್ದೇವೆ. ಅದರಂತೆ ಭಕ್ತರಿಗೂ ಬರುತ್ತೆ, ಲೋಕದವರಿಗೂ ಬರುತ್ತೆ. ಆದರೆ ತನ್ನ ಭಕ್ತರನ್ನು ಯಾವತ್ತೂ ಕೈ ಬಿಡುವುದಿಲ್ಲ ಎಂಬುದಾಗಿ ನಾವು ಈಗಾಗಲೇ ತಿಳಿದುಕೊಂಡಿದ್ದೇವೆ. ಆದ್ದರಿಂದ ಲೋಕದಲ್ಲಿ ಕಷ್ಟ ಹಂಡ್ರೆಡ್ ಪರ್ಸೆಂಟ್ ಇದೆ ಎಂಬುದಾಗಿ ರಕ್ಷಕರು ಹೇಳಿದ್ದಾರೆ. ಆದರೆ ನಾನು ಇದನ್ನೆಲ್ಲ ಜಯಿಸಿದ್ದೀನಿ, ಉದಾಹರಣೆಯಾಗಿ ನಮಗೆ ಕೊಟ್ಟುಬಿಟ್ಟಿದ್ದಾರೆ. ಅವರು ಯಾವ ರೀತಿಯಲ್ಲಿ ಬಿರುಗಾಳಿ ಅವರ ಜೀವಿತದಲ್ಲಿ ಸಂಭವಿಸಿತು ಎಂಬುದಾಗಿ ನಾವು ನೋಡುವುದಾದರೆ, ಶಾಸ್ತ್ರಿಗಳು, ಫರಿಸಾಯರು, ಸ್ವಂತ ಮನೆಯವರು, ಯಹೂದ್ಯರು ತಮ್ಮ ಜನಗಳೇ ಮತ್ತು ರೋಮ್ ಸೈನಿಕರುಗಳಿಂದ ಅನೇಕ ರೀತಿಯ ಬಿರುಗಾಳಿಯ ಒತ್ತಡಕ್ಕೆ ಸಿಲುಕಿಕೊಂಡು ಅವರು ಸತ್ಯದ ಮುಖಾಂತರ, ದೇವರ ವಾಕ್ಯದ ಮುಖಾಂತರ, ತಂದೆ ಮೇಲಿಟ್ಟಿರುವಂಥ ನಂಬಿಕೆಯ ಮುಖಾಂತರ ಅದನ್ನು ಶಾಂತಗೊಳಿಸಿದರು, ಜಯಿಸಿದರು ಎಂಬುದಾಗಿ ನಾವು ನೋಡ್ತೇವೆ. ಅಂಥ ಬಿರುಗಾಳಿ ಬರುವಾಗ ನಮಗೂ ಆ ಬ ಬಿರುಗಾಳಿಯನ್ನು ಶಾಂತಪಡಿಸುವುದಕ್ಕೆ ಸಮರ್ಥನಾಗಿದ್ದೇನೆ ನಾನು. ಹೆಂಗೆಂದರೆ ನಾನು ಲೋಕವನ್ನು ಜಯಿಸಿ ಆ ಬಿರುಗಾಳಿಯನ್ನು ಶಾಂತಪಡಿಸುವಂಥ ಅಧಿಕಾರವನ್ನು ನಾನು ಪಡ್ಕೊಂಡಿದ್ದೀನಿ. ಇದು ಪರಲೋಕದಲ್ಲಿಯೂ ಭೂಲೋಕದಲ್ಲಿಯೂ ಎಲ್ಲ ಅಧಿಕಾರವು ನನಗೆ ಕೊಡಲ್ಪಟ್ಟಿತು ಎಂಬುದಾಗಿ ನಮ್ಮ ರಕ್ಷಕರು ಹೇಳುವಂಥ ಮಾತುಗಳನ್ನು ನಾವು ಕೇಳಿ ಧೈರ್ಯದಿಂದ ನಮಗೂ ಈ ಲೋಕದಲ್ಲಿ ಬಿರುಗಾಳಿ ಬರುವಾಗ ನಮ್ಮನ್ನು ಶಾಂತಪಡಿಸಲು ನಮ್ಮ ಜೊತೆಗಾರನು, ನಮ್ಮ ರಕ್ಷಕನು ನನ್ನ ಬಲಗಡೆಯಲ್ಲಿದ್ದಾನೆ, ನಾನು ಯಾವುದಕ್ಕೂ ಹೆದರುವುದಿಲ್ಲ ಎಂಬುದಾಗಿ ನಮ್ ನಂಬಿಕೆಯಿಂದ ನಾವು ಇದ್ದದ ಇದ್ದೇ ಇದ್ದೇ ಆದರೆ ನಮಗೂ ಶಾಂತವಾದಂಥ ಬಿರುಗಾಳಿ ಶಾಂತವಾಗುತ್ತದೆ ಎಂಬುದಾಗಿ ನಾವು ನೋಡ್ತೀವಿ. ಇಬ್ರಿಯ ಹತ್ತನೇ ಅಧ್ಯಾಯ ಹದಿಮೂರನೇ ವಚನದಲ್ಲೂ ಸಹಿತ ನಾವು ನೋಡುವಾಗ ಅಲ್ಲಿ ವಾಕ್ಯ ಪೌಲರು ಈ ರೀತಿ ಹೇಳ್ತಾರೆ, ಆದ ಕಾರಣ ನಿಂತಿದ್ದೇನೆಂದು ನೆನೆಸುವವನು ಬೀಳದಂತೆ ಎಚ್ಚರಿಕೆಯಾಗಿರಿ. ಮನುಷ್ಯರು ಸಹಿಸಬಹುದಾದಂಥ ಶೋಧನೆಯ ಹೊರತು ಬೇರೆ ಯಾವುದು ನಿಮಗೆ ಸಂಭವಿಸಲಿಲ್ಲ. ದೇವರು ನಂಬಿಗಸ್ತನು, ನಿಮ್ಮ ಶಕ್ತಿಯನ್ನು ಮೀರುವ ಶೋಧನೆಯನ್ನು ನಿಮ್ಮ ಮೇಲೆ ಬರಗೊಡದೆ ನೀವು ಅದನ್ನು ಸಹಿಸುವುದಕ್ಕೆ ಶಕ್ತರಾಗಂತೆ ಶೋಧನೆಯಾಗುವಾಗಲೇ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಸಿದ್ಧಪಡಿಸ್ತಾರೆ. ನೋಡಿ ಏನು ಹೇಳ್ತಾರೆ, ಆದ್ದರಿಂದ ಎಚ್ಚರಿಕೆಯಾಗಿರಿ. ಸಹಿಸುವ ಶೋಧನೆ ಅಂದರೆ ನಿಮಗೆ ಬರುವಂಥ ಬಿರುಗಾಳಿಗಳು ನಿಮಗೆ ಅದು ಸಹಿಸ್ಲಿಕ್ಕೆ ಸಾಧ್ಯ, ನೀವು ಎದುರಿಸ್ಲಿಕ್ಕೆ ಸಾಧ್ಯ, ಜಯಿಸಲಿಕ್ಕೆ ಸಾಧ್ಯ. ಆದ್ದರಿಂದ ನಿಮಗೆ ಅಂತಹುದನ್ನು ಮಾತ್ರನೇ ಕೊಡ್ತೀನಿ ನಿಮ್ಮ ಜೀವಿತದಲ್ಲಿ. ನಿಮ್ಮ ಕೈಲಿ ಆಗ್ದಲೇ ಇರುವಂಥ ಕಷ್ಟ ಸಂಕಟಗಳನ್ನು ನಾನೇನು ಮಾಡಲ್ಲ, ಬಿರುಗಾಳಿಯನ್ನು ಬೀಸಲ್ಲ ನಿಮ್ಮ ಮೇಲೆ ಅಂತ ವಾಗ್ದಾನ ಮಾಡಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಆ ಬರುವಾಗಲೇ ಅದರಿಂದ ಹೇಗೆ ತಪ್ಪಿಸ್ಕೊಳ್ಬೇಕೆಂಬತಕ್ಕಂಥ ಮಾರ್ಗವನ್ನು ನಾನು ಸಿದ್ಧ ಮಾಡ್ತೀನಿ. ಆದ್ದರಿಂದ ಬಿರುಗಾಳಿಯನ್ನು ಶಾಂತಪಡಿಸ್ತೀನಿ ನಾನು ಎಂಬುದಾಗಿ ನಮಗೆ ವಾಗ್ದಾನ, ಸಮಾಧಾನದ, ನಂಬಿಕೆಯ, ಪ್ರೀತಿಯ ವಾಕ್ಯಗಳು ನಮ್ಮನ್ನು ಬಲಪಡಿಸ್ತವೆ, ಶಾಂತಗೊಳಿಸ್ತವೆ. ಆದ್ದರಿಂದ ನಾವು ನಂಬಿಕೆಯನ್ನು ದೃಢಪಡಿಸಿಕೊಂಡು ಕಾಪಾಡಿಕೊಳ್ಳೋಣ. ಇಬ್ರಿಯ ಹತ್ತನೇ ಅಧ್ಯಾಯ ಹದಿಮೂರನೇ ವಾಕ್ಯದಲ್ಲೂ ಸಹಿತ ನಾವು ನೋಡ್ಬೋದು, ಅಲ್ರು ಪೌಲರು ಹೇಳ್ತಾರೆ, ಆ ತಂದೆಗಳು ಕೆಲವು ದಿವಸ ಪ್ರಯೋಜನಕ್ಕಾಗಿ ಲಕ್ಷ್ಯ ತೆಗೆದುಕೊಂಡು ಲಕ್ಷ್ಯಕ್ಕೆ ತಮ್ಮ ಮನಸ್ಸಿಗೆ ಬಂದಂತೆ ಅವರ ಮಕ್ಕಳನ್ನು ಶಿಕ್ಷೆ ಪಡಿಸಿದರು. ಆತನಾದರೂ, ಅಂದರೆ ತಂದೆಯಾದ ದೇವರು, ನಾವು ತನ್ನ ಪರಿಶುದ್ಧತೆಯಲ್ಲಿ ಪಾಲುಗಾರರೇ ಆಗಬೇಕೆಂಬ ಹಿತಕ್ಕಾಗಿ ಶಿಕ್ಷೆ ಕೊಡ್ತಾರೆ. ಆದರೆ ಯಾವ ಶಿಕ್ಷೆ ಆದರೂ ತಾತ್ಕಾಲಿಕವಾಗಿ ಸಂತೋಷವಾಗಿ ಇರಲ್ಲ. ಅದು ಆ ತಕ್ಷಣ ಏನಾಗುತ್ತೆ, ದುಃಖಕರವಾಗಿ ತೋಚಿದ್ರು ತರುವಾಯ ಅದನ್ನು ಶಿಕ್ಷೆ ಹೊಂದಿದವರಿಗೆ ನೀತಿ ಎಂಬ ಫಲವನ್ನು ಕೊಟ್ಟು ಮನಸ್ಸಿಗೆ ಸಮಾಧಾನವನ್ನು ಕೊಡ್ತಾರೆ. ಅದರಿಂದ ಹೇಳ್ತಾರೆ, ಯಾವ ಶಿಕ್ಷೆ ಆದರೂ ತಾತ್ಕಾಲಿಕವಾಗಿ ದುಃಖ ಇರ್ತದೆ, ಕರೆಕ್ಟ್. ಆದರೆ ತರುವಾಯ ಅದನ್ನು ಶಿಕ್ಷೆ ಕೊಟ್ಟವರಿಗೆ ಸಮಾಧಾನವನ್ನು, ನೀತಿಯ ಫಲವನ್ನು ಕೊಟ್ಟು ಅವರಿಗೆ ಸಮಾಧಾನವನ್ನುಂಟು ಮಾಡ್ತಾರೆ. ಆದ್ದರಿಂದ ನೀವೇನು ಮಾಡ್ಬೇಕಂತೆ? ಧೈರ್ಯವಾಗಿರ್ರಿ. ಜೋಲು ಬಿದ್ದ ಕೈಗಳನ್ನು, ನಡುಗುವ ಮೊಣಕಾಲುಗಳನ್ನು ಸುಧಾರಿಸಿಕೊಂಡು ನೆಟ್ಟಿಗೆ ನಡೆದರೆ ಯಾವ ಕುಂಟು ಕಾಲು ಇರುತ್ತದೋ ಅದು ಉಳುಕಿ ಹೋಗದೆ ವಾಸಿಯಾಗ್ಬಿಡ್ತದೆ ಅಂತ ಹೇಳ್ತಾರೆ. ಅಂದರೆ ನಾವು ಬಲಹೀನರಾಗಿ ಕುಂಟುವಂಥದ್ದು ಅಂದರೆ ಸತ್ಯದ ಮಾರ್ಗದಲ್ಲಿ ನಡೆಯಲಿಕ್ಕೆ ಆಗದೇ ಇರುವಂಥ ಪರಿಸ್ಥಿತಿ ಇರುವಾಗ ಅದು ನಮಗೆ ವಾಸಿ ಮಾಡುತ್ತೆ. ಅದರಿಂದ ಪ್ರಾರ್ಥನೆಯಿಂದ, ನಂಬಿಕೆಯಿಂದ ದೇವರನ್ನ ಏನು ಮಾಡೋಣ, ನಾವು ಎದುರು ನೋಡೋಣ, ನಿರೀಕ್ಷೆ ಪಡೋಣ ಎಂಬುದಾಗಿ ದೇವರ ವಾಕ್ಯ ನಮ್ಮನ್ನು ದೃಢಪಡಿಸ್ತೇವೆ. ಆದ್ದರಿಂದ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳು, ಎಂಥ ಅಮೂಲ್ಯವಾದಂಥ ವಾಕ್ಯಗಳು, ವಾಗ್ದಾನಗಳು ನಮ್ಮ ಜೀವಿತದಲ್ಲಿದ್ದರೆ. ಯೋಹಾನ ಹದಿನಾಲ್ಕು ಇಪ್ಪತ್ತೇಳರಲ್ಲಿ ಆತನು ಹೇಳಿದ್ದಾರೆ, ನನ್ನಲ್ಲಿರುವಂಥ ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗುತ್ತೀನಿ, ಅದು ಈ ಲೋಕ ಕೊಡಲಿಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಅಂಥ ಶಾಂತಿಯನ್ನು ನಾನು ನಿಮಗೆ ಕೊಡ್ತೀನಿ. ಅಂದರೆ ನಮ್ಮ ಜೀವಿತದಲ್ಲಿ ಎಂಥ ಬಿರುಗಾಳಿ ಬಂದರೂ ಆತನು ಕೊಟ್ಟಿರುವಂಥ ಶಾಂತಿ, ಸಮಾಧಾನ ನಮ್ಮನ್ನು ಶಾಂತಪಡಿಸ್ತದೆ, ಬಿರುಗಾಳಿಯಿಂದ ತಪ್ಪಿಸ್ತದೆ, ರಕ್ಷಿಸ್ತದೆ, ನಮ್ಮನ್ನು ಕಾಪಾಡುತ್ತದೆ ಎಂಬುದಾಗಿ ನಾವು ಧೈರ್ಯದಿಂದ, ನಂಬಿಕೆಯಿಂದ ಜೀವಿಸೋಣ. ದೇವರು ಕೊಟ್ಟಂಥ ಅಮೂಲ್ಯವಾದಂಥ ಮನ್ನಾ, ಆತ್ಮಿಕ ಆಹಾರಕ್ಕಾಗಿ ಆತನಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ. Thank you.